ಎಲ್ಲ ದೊಡ್ಡ ಮಂದಿಗೆ ನಾ ನಿಮ್ಮ ಪ್ರೀತಿಯ ಸಚಿನ್. ಇವತ್ತು ನಾ ಹೊಡ್ಯಾಕತ್ತೀನಿ ಬಲ್ಕರ್. ಆಲ್ರೆಡಿ ಒಂದು ಟ್ರಿಪ್ ಹೊಡೆದೀನಿ, ಬಟ್ ಈಗ ಲೋಡ್ ಮಾಡ್ಕೊಂಡು ಬಂದೀನಿ. ಎಲ್ಲ ದಿನ ಈ ಕಡೆ ಮುದೋಳ ಹೋಗಿದ್ದಿ, ಈ ಕಡೆ ಐತಿ ಲೋಕಾಪುರ. ಇದು ಮುದ್ದಾಪುರದಾಗ ಅದನ್ನ ಈಗ ನಾಷ್ಟ ಮಾಡೀನಿ. ಇಲ್ಲೇ ಹೋಟೆಲ್ದಾಗ ನಾಷ್ಟ ಮಾಡೀನಿ. ಹೋಗ್ಬರ್ರಿ. ಇಲ್ಲ ಗಾಡಿ ಅಂತೂ ಲೋಡ್ ಆಗೈತಿ ಪದ್ಧ ಸರಿ. ನೋಡ್ರಿ ನಮ್ಮ ಅಂಬಾರಿ BS6 phase 2 ಹೊಸ ಗಾಡಿ ಐತಿ. ಆ ಕಡೆ ಗ್ಲಾಸ್ ಇಳಿಸ್ಬೇಕಿತ್ತು, ಇಲ್ಲಿಕ್ಕಂದ್ರೆ ಜಾಕೈತಿ. ಬರ್ರಿ ಹೋಗೋಣ. ಇಲ್ಲಿಂತ್ರ ಸಾತಾರ ಹೋಗ್ಬೇಕು ನಾ, ಮಹಾರಾಷ್ಟ್ರ. ಇಲ್ಲಿಂತ್ರ 230, 220 ಕಿಲೋಮೀಟ್ರ್ ಐತಿ. ಗಾಡಿ ಎಲ್ಲ ಫುಲ್ ಗಿಚ್ ಆ್ಯಂಡ್ ಫುಲ್ ಪೆಟ್ ಐತಿ. ಆಲ್ರೆಡಿ ಒಂದು ಯಾದಗಿರಿ ದಾಟಿ ಖಾಲಿ ಮಾಡಿ ಬಂದಿದ್ನಿ ಐತಿ ನೋಡ್ರಿ. ಬರ್ರಿ ಹೋಗೋಣ. ಪ್ರಿಂಟ್ ಅಂಗಡಿಯಾಗೆಲ್ಲ ಪ್ರಿಂಟ್ ತಗೋಬೇಕಿತ್ತು. ಬರ್ರಿ ಮುಂದೆ ಸಿಗೋಣಂತ. ಇಲ್ಲೈತೆ ನೋಡ್ರಿ ಹೊಂಟೇವ್ರಿ ಈಗ. ಎಲ್ಲಿಂತ್ರ ಮುದೋಳ, ಮುದೋಳಿಂತ್ರ ಮಾಲಿಂಗ್ಪುರ, ಮಾಲಿಂಗ್ಪುರಿಂತ್ರ ಹಾರುಗೇರಿ ಕ್ರಾಸ, ಅಲ್ಲಿ ಹೋಗ್ಬೇಕು. ಬರ್ರಿ ಹೋಗೋಣ ಈಗ. ಇದ್ದೈತೆ ನೋಡ್ರಿ ನಮ್ಮ ಗಾಡಿ. ಲಿಫ್ಟ್ ಅಟ್ ತಳಗಿಳಿಸ್ಬಿಡೋನು, ಸಾರಿ. ನೋಡ್ರಿ ನಮ್ಮ ಗಾಡಿ. ಬರ್ರಿ ಇನ್ನೇನು ಮುದೋಳ ಹೋಗಿ ಸಿಗುನು. ಈ ಗಾಡಿ ಅಂತೂ ಎದಕ್ಕೆ ಹತ್ತೀನಿ ಅಂದ್ರಪ್ಪ, ಹಗ್ಗ ದಾರಬಲ್ ಹಾಕೋಕೆ ಆಗಂಗಿಲ್ಲ, ಅದ್ರ ಸಂಬಂಧ ಮತ್ತೇನಿಲ್ಲ. ಯಾಕಂದ್ರೆ ಆ ಗಾಡಿ ಬಾಡಿ ಗಾಡಿ ಹತ್ಬೇಕಿತ್ತು, ಬಟ್ ಆ ಗಾಡಿ ಕಂಡಾಪಟ್ಟಿ ಹಗ್ಗ ಹಾಕ ತೆಗಿ, ತಾರ್ಪಲ್ ಹಾಕ, ಅದನ್ನ ಮಾಡ ಇದನ್ನ ಮಾಡು ಅಂತ ಕೇಸಿ ಭಾಳ ಇದಾಕೈತಿ. ಅದ್ರ ಸಂಬಂಧ ಬೇಡ ಬೇಡ ಸಾಬ್ರಿ ಅದ್ ಕೇಸಿ ಬಲ್ಕರ್ ಹತ್ತೀನಿ. ಸಿಮೆಂಟ್ ಇದ್ದಿದ್ರಾಗ ಇಲ್ಲಿಂತ್ರ ಸಾತಾರ ಹೋಗ್ಬೇಕು. ಇಲ್ಲಿಂದ್ರ ಇಲ್ಲಂದ್ರೆ ಒಂದು 200 ಕಿಲೋಮೀಟ್ರ್, 250 ಕಿಲೋಮೀಟ್ರ್ನ ಐತಿ. ಬರ್ರಿ ಹೋಗೋಣತ್. ಈಗ ಸದ್ಯದಾಗ ಇಲ್ಲಿ ಮುದ್ದಾಪುರ ದಾಟಿ ಬನ್ನಿ. ಈಗ ಈ ಕಡೆ ನೋಡ್ರಿ ಎಲ್ಲ ಹೆಂಗೈತೆ ಅಂದ್ರಪ್ಪ, ಎಲ್ಲ ಕಬ್ಬಿನ ಏರಿಯಾ ಎಲ್ಲ, ಬರೀ ಕಬ್ಬು ಬೆಳಿತಾರ ಇಲ್ಲಿ. ಅದಕ್ಕೆ ನೋಡ್ರಿ ಮುಂದೋಗಿ ಸಿಗೋನು. Let's go. ಈಗ ಒಂದು ಕೇಬಲ್ ಮತ್ತು ಟಪಾಲ್ ಅಂತೂ ತಕೊಂಬಂದಿನಿ ಪ್ರಿಂಟ್ನ್ಯಾಗ. ಈಗ ಹೋಗೊಂಬರ್ರಿ. ಈ ಸದ್ಯದಾಗ ಎಲ್ಲದೇನಪ್ಪ, ಮಾಲಿಂಗ್ಪುರಿಂದ ರಣ್ಣ ಬೆಳಗಲಿ. ಇಲ್ಲೇ ಸ್ವಲ್ಪ ತರಬಿ ಟಪಾಲ್ ತೊಗೊಂಡಿನಿ. ಇಲ್ಲಿ ನೋಡ್ರಿ ರಣ್ಣ ಬೆಳಗಲಿ ಊರ. ಇಲ್ಲಿ ನೋಡ್ರಿ ನಮ್ಮ ಗಾಡಿ. ಐತೆ ನೋಡ್ರಿ ನಮ್ಮ ಗಾಡಿ. ನಾವೀಗ ಹಾರುಗೇರಿ ಎಲ್ಲ ಪಾಸ್ ಮಾಡ್ಕೊಂಬಂದು ಬಂದೀವಿ. ಹಂಗೆ ಹೋಗಂದಾರ. ಅಲ್ಲಿ ಹೋಗಿ ಲೊಕೇಶನ್ ಹಾಕ್ಯಾರ. ಲೊಕೇಶನ್ ಮುಗಿದ ಮ್ಯಾಗ ಫೋನ್ ಹಚ್ಚೋದು ಅವ್ರಿಗೆ ಮತ್ತೆ. ಎಲ್ಲ ನೋಡ್ರಿ, ಈ ಕಡೆ ನೋಡಿದ್ರೆ ಆ ಕಡೆ ಬೇರೆ ಕಬ್ಬೇರೆ. ಎಷ್ಟು ಚಲೋ ಐತೆ ನೋಡ್ರಿ ಇವು.
ಸೊ ನೋಡ್ರಿ, ಈಗ ನಾವು ಕುಡ್ಚಿಗೆ ಬಂದ ನೀರು ತುಂಬ್ಕೊಂಡು, ಫಿಲ್ಟರ್ ನೀರು, ಯಾಕಂದ್ರೆ ಕುಡಿ ನೀರು ತಿರ್ಗಿಲ್ಲ, ಅದ್ರ ಸಂಬಂಧ ಬರ್ತೀವಿ. ಇದು ನೋಡ್ರಿ, ಕ್ಯಾನ್ಯಾಗ ಫಿಲ್ಟರ್ ನೀರು ತುಂಬ್ಕೊಂಬಂದಿನಿ. ಅಲ್ಲಿ ಐತೆ ನೋಡ್ರಿ, ಅಲ್ಲಿಂದ ತುಂಬ್ಕೊಂಬಂದಿನಿ. ಬರ್ರಿ, ಇನ್ನೇನು ಹೋಗುನತ್ತ, ಯಾಕಂದ್ರೆ ನೋಡೋಣ. ನೋಡ್ರಿ, ನಾವು ಕುಡ್ಚಿ ಮ್ಯಾಗ ಹೋಗ್ಬೇಕಿತ್ತ, ಬಟ್ ಕುಡ್ಚಿ ಒಳ ಊರಾಗ ಲೆಫ್ಟಿಗೆ ಹೊಡೆದ್ವಿ, ಯಾಕಂದ್ರೆ ಈ ಹೊಳಿ ಸಂಬಂಧ. ಅಲ್ಲಿ ಐತೆ ನೋಡ್ರಿ ಹೊಳಿ, ಎಷ್ಟು ದೊಡ್ಡದೈತಿ.
ಕುರ್ಚಿ ಊರ್ ಮ್ಯಾಗ ಹೋಗ್ಬೇಕಿತ್ರಿ, ಬಟ್ ಆ ಕಡೆ ಪೂಲ್ ಬಂದೈತಿ, ಅದ್ರ ಸಂಬಂಧ ಹಾದಿ ಬಂದೈತಿ, ಆ ಕಡೆ ನೀರ್ ಬಂದೆಲ್ಲ ಬಂದ್ ಮಾಡ್ಯಾರ. ಅದ್ರ ಸಂಬಂಧ ರಾಯಬಾಗ ಅಂಕಲ್ಗಿ, ಅಂಕಲ್ಗಿಂತ್ರ ಸಿರುಗುಪ್ಪಿ ಹಂಗ ಹೋಗಂದಾರ. ಹೋಗೊಂಬರ್ರಿ ಅಲ್ಲಿ ಮಟ.
ನೋಡ್ರಿ, ಈಗ ಅಲ್ಲಿಂದ ರಿವರ್ಸ್ ಗಾಡಿ ತೊಗೊಂಬಂದು ಇಲ್ಲಿ ಗಾಡಿ ತಿರ್ಗಾಕತ್ತಿ, ಏನು ಹೇಳಕ್ಕೆ ಬರಂಗಿಲ್ಲ, ಗಾಡಿ ಸಿಕ್ಕೊಂಬಿಡ್ತಿಲ್ಲಿ. ಮತ್ತು ಹೊಳ್ಳಿ ಲೋಡ್ರ್ ಕರೆಸ ಎಲ್ಲ ಇದನ್ನು ಸಫಾಯಿ ಮಾಡಿ ಮತ್ತು ಈ ಕಡೆ ಎಲ್ಲ ನುಗ್ಗಿಸ್ಬಿಟ್ಟಿನಿ. ಅವ್ರು ಏನಂದ್ರೆ ಹಿಂಗೆ ಹಚ್ಚಂದ್ರೆ ಗಾಡಿ ಹಂಗೂ ಬರಲಿಲ್ಲ, ಇಲ್ಲೆಲ್ಲ ಸಿಕ್ಕೊಳಕತ್ತಿ ಗಾಡಿ. ಬಂದು ಒಂದು ತಾಸು ಮ್ಯಾಗ ಆತು ನಾ ಈಗ ಬರೀ ಸಿಕ್ಕೊಳಕತ್ತಿ ಗಾಡಿ. ಈಗ ಹೊರಗೆ ತೆಗ್ದೀನಿ, ಈ ಕಡೆ ಗಾಡಿ ಜಾಗ ಐತಿ, ಈ ಕಡೆ ಹಚ್ಚಿನಿ. ಇಲ್ಲಿ ಐತೆ ನೋಡ್ರಿ, ಇದು ಖಾಲಿ ಮಾಡೋ ಪಾಯಿಂಟ ಇದೈತಲ್ರಿ. ಇದ್ರಾಗ ಸಿಮೆಂಟ್ ಹೊಕ್ಕೈತಿ ಮತ್ತು ಅದ್ರಾಗ ಹವಾ ಹೋಕೈತಿ. ಆದ್ರೆ ಇದ್ರಾಗ ಹವಾ ಹೋಕೈತಿ, ಇದ್ರಾಗ ಸಿಮೆಂಟ್ ಮಾಲ್ ಬರ್ತೈತಿ, ಹೊರಗೆ ಬರ್ತೈತಿ. ಇಲ್ಲ ನೋಡ್ರಿ ಶೆಲ್, ಈ ಶೆಲ್ಲಿಂದ ಆ ಕಡೆಯಿಂದ ಸಪ್ಲೈ ಮಾಡ್ಕೋತಾರೆ. ಏನು ಹಣೆಬರಹ ನಮ್ದು. ಇವತ್ತಂದ್ರೂ ಗಾಡಿ ಖಾಲಿ ಆಗಂಗಿಲ್ಲ. ಆಮೇಲೆ ಏನು ಮಾಡೋದು, ಖಾಲಿ ಮಾಡ್ತಂತ ಅನ್ನಕತ್ತಾರ ಅವ್ರು. ನಾ ಏನೋ ಹೇಳಿದ್ರೆ ಅವ್ರು ಏನೋ ತಿಳ್ಕೊಳಕತ್ತಾರ. ಇಲ್ಲಿ ಬಂದು ಅರ್ಧ ತಾಸು ನಾನು ಅನ್ನಕತ್ತೀನಿ, ನೀ ಖಾಲಿ ಮಾಡಿದ್ರೆ ಅಟ್ಟ ಬರೋಣಂತ ಅವ್ರು ಅನ್ನತ್ತಾರೆ. ಏನೋ ಅವ್ರಿಗೆ BP ಐತಿ, ಟೈರ್ ಎಲ್ಲ ಮುಗಿ. ಇಲ್ಲಿ ಐತೆ ನೋಡ್ರಿ, ಇದ್ರಾಗ ಮಾಲ್ ಒಳಗೆ ಹೋಗೈತಿ. ಈಗ ಯಾಕೆ ಬಂದಿನ ಅಂದ್ರೆ ಸ್ವಲ್ಪ ಬೋಲ್ಟ್ ಲೂಸ್ ಆಗೈತೆ. ಆಮೇಲೆ ಏನು ರಾತ್ರಿ ಕತ್ತಲಾಗ ಸರಿಯಾಗಿ ಟೈಟ್ ಮಾಡಿರ್ಕಿಲ್ಲ, ಅದ್ರ ಸಂಬಂಧ ಈಗ ಒಂದು ಇನ್ನೊಮ್ಮೆ ಟೈಟ್ ಮಾಡಿದ್ರೆ ಎಲ್ಲ ಕುಲ್ಲ ಆಗ್ಬಿಡ್ತೈತಿ. ಅಲ್ಲಿ ಐತೆ ನೋಡ್ರಿ, ನಮ್ಮ ಕಂಪ್ನಿ ಗಾಡಿ ಒಂದು ಅಲ್ಲೈತಿ, ಫೋಟಾಗ ನಿಂತೈತಿ. ಯಾಕೋ ಏನಾಗೈತಿ, ಆಮೇಲೆ ಬ್ರೇಕ್ ಡೌನ್ ಆಗೈತಿ. ಬರ್ರಿ, ಇದನ್ನ ಟೈಟ್ ಮಾಡೋಣ. ಇದು ನಟ್ಟ ಟೈಟ್ನೂ ಆಗಲ್ದು, ಲೂಸೂ ಆಗಲ್ದು. ಫ್ರೆಂಡ್ಸ್, ಎಲ್ಲ ಟೈಟ್ ಮಾಡಿ ಸಿಗುತ್ತೀನಿ.